ಕಾನೂನನ್ನ ಜಾರಿಗೆ ಮಾಡುವಂತವರು ಎಲ್ಲರಿಗೂ ಒಂದೇ ರೀತಿಯ ಕಾನೂನನ್ನ ಜಾರಿಗೆ ತಂದ್ರೆ ಅದಕ್ಕೆ ಸ್ವಾಗತಾರ್ಹ. ಇಲ್ಲೇನಾಗಿದೆ, ಕಾನೂನನ್ನ ಯಾರು ಜಾರಿಗೆ ಮಾಡ್ತಾರಲ್ಲ, ನೇರವಾಗಿ ಹೇಳ್ತೇನೆ, ಯಾವ ವಲಯ? ಅಧಿಕಾರಿ ವಲಯ. ಅವರು ಸ್ವಲ್ಪ ಏನಂತಂದ್ರೆ ಎಲ್ಲ ಹಂತದಲ್ಲೂ ಎಲ್ಲ ವಿಚಾರಗಳಿಗೂ ಆ ರೀತಿ ಕಾನೂನನ್ನ ಗಟ್ಟಿಯಾಗಿ ನೆಲೆ ತಗೊಳ್ಳೋದಿದ್ರೆ ತೊಂದರೆ ಇಲ್ಲ. ಆದ್ರೆ ಯಾರೋ ಒಬ್ಬ ವ್ಯಕ್ತಿಗೆ ಹೆದರಿ ಇವತ್ತು ಕಾನೂನನ್ನ, ನನ್ನ ಪ್ರಕಾರ ಇದು ಹಳ್ಳಿಗಳಿಗೆ ಅನ್ವಯಿಸ್ತಿಲ್ಲ. ಇನ್ನು ಯಾವ ಹಳ್ಳಿಗಳಿಗೆ, ನಮ್ಮ ಆ ಕಡೆ ಈ ಕಡೆ ಎಲ್ಲ ಅನ್ಸ್ ಅನ್ವಯಿಸ್ತಿಲ್ಲ. ಈ ಕುಮಟಾ ಭಾಗ, ಮಾಸೂರು, ಆ, ಮದ್ಗುಣಿ, ನಮ್ಮಲ್ಲಿ ಗುಂದ, ಚಿತ್ರಗಿ ಭಾಗಕ್ಕೆ ಬಾಡ, ಹಾ ಕಡ್ಲೆ. ಅಂದ್ರೆ ನಮ್ಮ ಇದಿಷ್ಟು ಭಾಗ ಏನು ಬೇರೆ ದೇಶದಲ್ಲಿದೆಯಾ? ಆ, ಕಾನೂನು ನಮ್ಮ ಕರ್ನಾಟಕದ ಕಾನೂನು ಹಾಗೂ ಭಾರತ ದೇಶದ ಕಾನೂನಿಗೆ ಆ, ವಿರುದ್ಧವಾಗಿದ್ದಾರ ಇವರು ಹೇಳೋದೇ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಕಾನೂನನ್ನ ಪಾಲನೆ ಮಾಡುವವರು ಎಲ್ಲರಿಗೂ ಒಂದೇ ತರದ ಕಾನೂನನ್ನ ಪಾಲನೆ ಮಾಡಬೇಕು. ಹೇಗೆ ಅವ್ರು ಯಾರು ಕಾನೂನನ್ನ ಪಾಲನೆ ಮಾಡಿ ಅಂತೇಳಿ ಹೇಳ್ತಾರಲ್ಲ, ಅವ್ರಿಗೆ ಬರೇ ಸೌಂಡ್ ಅನ್ನು ಮಾತ್ರ ಕೇಳ್ತಾ ಇದೆಯಾ ಕುಮಟಾದಲ್ಲಿ? ಸೌಂಡ್ ವಿಚಾರದಲ್ಲಿ ಮಾತ್ರ ಅವ್ರಿಗೆ ಆ, ಎಚ್ಚೆತ್ಕೊಳ್ತಾರೇನೋ. ಅವ್ರಿಗೇನಾದ್ರೂ ದಮ್ಮು ತಾಕತ್ತು ಇದ್ರೆ, ಇವತ್ತು ಅನಧಿಕೃತವಾಗಿ ದಮ್ಮು ತಾಕತ್ತು ಅಪ್ಪು ಹುಟ್ಟದಾದ್ರೆ ಅವ್ರು ಹೇಳ್ತೇನೆ, ಟೋಲ್ ಬಂದ್ ಮಾಡ್ಲಿ. ಇವತ್ತು ಹೋಗಿ ಕಾನೂನನ್ನ ಮೀರಿ ಇವತ್ತು ಟೋಲ್ ಅನ್ನ ನಡೆಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಕಾನೂನನ್ನ ಮೀರಿ ಇವತ್ತು ಟೋಲ್ ಅನ್ನ ನಡೆಸ್ತಾ ಇದ್ದಾರೆ. ನೀನು ಅಪ್ಪಗೆ ಹುಟ್ಟುತ್ತಾದ್ರೆ ಅದು ಬಂದ್ ಮಾಡು, ನಾನು ನಿನ್ನನ್ನು ಶರಣಾಗ್ತೇನೆ. ಅದು ಬಿಟ್ಕೊಂಡು ಹೇಳಿ ತರ ಹಿಂದೂಗಳು, ನೀನೊಬ್ಬ ಯಾರೋ, ನೀನೊಬ್ಬ ಯಾರು ಹಿಂದೂ, ಹಿಂದೂಗಳಿಗೆ ನೀ ದ್ರೋಹಿ ಅಂತ ಕೆಲಸವನ್ನ ಫಸ್ಟ್ ಈ ಕ್ಷಣದಿಂದ ಮಾಡೋದನ್ನ ಬಿಡು. ನೀನು ತಾಕತ್ತಿದ್ರೆ ಸಾಕಷ್ಟು ವಿಚಾರಗಳಿದ್ದಾವೆ ಜಿಲ್ಲೆಯಲ್ಲಿ. ಇವತ್ತು ಅನೇಕ ಯೋಜನೆಗಳು ಬಂದಿದ್ದಾವೆ. ಬೇಡವಾದಂತ ಯೋಜನೆಗಳು ಬಂದು ಅನ್ಯ ಭಾಷಿಕರ ಪಾಲಾಗ್ತಿದೆ. ಕಾನೂನನ್ನು ಮೀರಿ ಮ- ಮೀರಿ ಅನೇಕ ಯೋಜನೆಗಳು ನಡೀತಾ ಇದ್ದಾವೆ. ಅಂತ ಯೋಜನೆಗಳನ್ನ ನೀನು ತ್ಯಾಗ ಮಾಡಿ, ಪ್ರಾಣ ತ್ಯಾಗ ಮಾಡಿ ಹೋರಾಟ ಮಾಡು, ಆವಾಗ ನಿಮ್ಗೆ ಸನ್ಮಾನ ಮಾಡೋಣ. ನಾಚಿಕೆ ಹೇಳ್ತಾನ, ಎಲ್ಲೋ ಒಂದ್ ಕಡೆ ಹಿಂದೂಗಳು ಧರ್ಮದ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಪುಟ್ಕೋಸ್ ಇವನು ಸೌಂಡು ಸೌಂಡು ಅಂತೇಳಿ ಬಂದ್ಬಿಟ್ಟು ಬೊಬ್ಬೆ ಹೊಡ್ಕೊಂಡು ಇಲ್ಲಿ ಕಿಟ್ಲೆ ಮಾಡ್ತಾ ಇದ್ದಾನೆ. ಇಂಥ ಇಂಥ ಕಿಡಗೇಡಿ ನಾಡ ದ್ರೋಹಿಗಳು, ಇಂಥವರನ್ನ ಗಡಿಪಾರ್ ಮಾಡೋದ್ ಮಟ್ಟಿನಲ್ಲಿ ಹೋರಾಟ ಮಾಡ್ಬೇಕು ನಾವು. ಅಂದಾಗ ಮಾತ್ರ ಸಾಧ್ಯ ಆಗ್ತದೆ. ಅಂತವ್ರು ತಾಕತ್ತಿದ್ರೆ ಮುಂದೆ ಬನ್ನಿ. ನೋಡಿ ಎಷ್ಟು ಬೇಜಾರದ ಸಂಗತಿ ರೀ. ನೋಡಿ, ನಮ್ಮ ಕುಮಟಾದ ದೌರ್ಭಾಗ್ಯ, ಪಾಪ ಅವ್ರೇನೋ ಒಂದು ರೊಚ್ಚಿನಲ್ಲಿ ಏನೋ ಒಂದು ಸ್ವಲ್ಪ ಕಾನೂನನ್ನು ಮೀರಿ ಕ್ರಮ ಕೈಗೊಂಡ್ರೇನೋ, ಅವರನ್ನು ತಗೊಂಡೋಗಿ ಜೈಲಲ್ಲಿ ಹಾಕ್ತಾರೆ. ನಮ್ದು ಅದೇ ದೌರ್ಭಾಗ್ಯ. ಆವತ್ತು ಜೈಲಲ್ಲಿ ಹಾಕದಿನ ನನ್ನೂ ಸೇರಿ ನೂರಾರು ಜನ ನಾವೆಲ್ಲ ಜೈಲಿಗೆ ಹೋಗ್ಲಿಕ್ಕೆ ಇದಕ್ಕೊಂದು ವಿಚಾರ ರೆಡಿ ಅಂದಿದ್ರೆ ಅವೆಲ್ಲೋ ಮಂದಿ ಹಿಂಸರಿತಿದ್ದೆ ನಾವು. ಆ ಮಟ್ಟದಲ್ಲಿ ನಾವೊಂದು ರೆಡಿ ಆಗ್ಬೇಕು.
ಯಾಕಂದ್ರೆ ಇವತ್ತು ಈ ರೀತಿಯ ಈ ರೀತಿಯ ಕುಚೇಷ್ಟಿಗಳಿಗೆ ಇವ್ರಿಗೆ ಏನಾದ್ರೂ ಇವರು ತಮ್ಮ ಸ್ವಾರ್ಥಕ್ಕಾಗಿ ಇವ್ರು ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಎಲ್ಲಿ ಮಾಡ್ಕೊಂಡಿರೋದು? ಇವರು ಅಕ್ರಮದಿಂದ ಮಾಡ್ಕೊಂಡಿದ್ದಾರೆ, ಇವರು ಅಕ್ರಮದಿಂದ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಇವ್ರದೊಂದು ಮಾಹಿತಿ ತೆಗೀರಿ ಇವರನ್ನ. ಇವರ ಅಕ್ರಮ ಆಸ್ತಿಗಳು ಇವತ್ತಲ್ಲಿ ಬೇಳೆ ಮಾಡಿಕೊಂಡು ಯಾರ್ಯಾರು ಅಧಿಕಾರಿಗಳನ್ನ ಖರೀದಿ ಮಾಡಿಕೊಂಡು ಕಾನೂನನ್ನು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ ಇವರು. ಇಂಥ ನಾಲಾಯಕ್ ನಾಲಾಯಕ್ ಜನರಿಗೆ ತಕ್ಕ ಉತ್ತರವನ್ನ ಕೊಡ್ಬೇಕಾಗ್ತದೆ. ನಾವೊಬ್ಬರ ಹೆಸರನ್ನ ಹೇಳ್ತಾ ಯಾರೇ ಮಾಡಿರ್ಲಿ, ಅವರು ಎಂತವರೇ ಇರ್ಲಿ, ಆ ಕೆಲಸವನ್ನು ಅವ್ರು ಮಾಡಿರ್ಬೋದು, ಇನ್ನೊಬ್ರು ಮಾಡಿರ್ಬೋದು, ಅವರ ನಾಲಾಯಕ್ ಅಂತಾನೆ ಹೇಳ್ಬೇಕು. ಅಂತ ನಾಲಾಯಕ್ ಅವರಿಗೆ ಈ ತರ ಸಭೆ ಮಾಡುವ ಅವಶ್ಯಕತೆ ಇದ್ದ? ಈ ತರ ಸಭೆಯನ್ನು ಮಾಡಬೇಕಾದ್ರೆ ಎಲ್ಲೋ ಒಂದ್ ಕಡೆ ಕುಮಟಾಗ ಅನ್ಯಾಯ ಆಗಿದೆ, ಎಲ್ಲೋ ಒಂದ್ ಕಡೆಗೆ ಸಾಕಷ್ಟು ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ, ಉದ್ಯೋಗದಲ್ಲಿ ಶೋಷಣೆ ಆಗ್ತಾ ಇದೆ, ಕುಡಿಯುವ ನೀರಿನ ಶೋಷಣೆ ಆಗ್ತಾ ಇದೆ, ಬಡವರಿಗೆ ಅನ್ಯಾಯ ಆಗ್ತಿದೆ ಅಂತ ನಾವು ಸಭೆ ಸೇರ್ಬೇಕಾಗಿದೆ. ದುರಂತ ಇದು, ಇದು ನಿಜವಾದ ದುರಂತ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.